ಕೋವಿಡ್ ಟೈಮಲ್ಲಿ ಬಂದಿದ್ದ ಪ್ರಾಬ್ಲಮ್ ಇಂದ ಎಷ್ಟೋ ಜನ ಕೆಲಸ ಕಳ್ಕೊಂತಾರೆ, ಎಷ್ಟೋ ಜನದ ಸಣ್ಣ ಸಣ್ಣ ಬಿಸ್ನೆಸ್ಗಳು ಮುಚ್ಚಬೇಕಾಗಿ ಬರುತ್ತೆ. ಆದ್ರೆ ಈ ಶ್ರೀಮಂತರು ಇಂಥ ಪ್ರಾಬ್ಲಮ್ ಟೈಮಲ್ಲೇನೆ ಜಾಸ್ತಿ ದುಡ್ಡು ಮಾಡ್ತಾರೆ. 2023ರಲ್ಲಿ IMF UK recession ಅಲ್ಲಿ ಸಿಗಾಕಾಣುತ್ತೆ ಅಂತ ವಾರ್ನಿಂಗ್ ಮಾಡಿರುತ್ತೆ. ಅದೇ ರೀತಿ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಕೂಡ ಮಾಡಿರುತ್ತೆ. ಈ ನ್ಯೂಸ್ ಬಂದಾದ್ಮೇಲೆ ಅಸ್ಟಾನ್ ಮಾರ್ಟಿನ್ ಅನ್ನೋ ಒಂದು ಕಂಪನಿಯ ಶೇರ್ ಪ್ರೈಸ್ ಒಂದೇ ದಿವಸದಲ್ಲೇನೆ 23% ಮೇಲೋಗುತ್ತೆ. ಈ ಕಂಪ್ನಿ ಇಂಗ್ಲೆಂಡ್ ನ ಲಕ್ಸುರಿ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ. ಅದೇ ರೀತಿ ಲಕ್ಸುರಿ ಬ್ರ್ಯಾಂಡ್ ಅಂತ ಕರೆಸ್ಕೊಳೋ ಬರ್ಬರಿದು ಸೇಲ್ಸ್ ಲಾಸ್ಟ್ 9 ವರ್ಷಕ್ಕಿನ್ನ ಆ ವರ್ಷ ರಿಸೆಷನ್ ವರ್ಷನೇ ಆಲ್ ಟೈಮ್ ಹೈಯೆಸ್ಟ್ ಪ್ರಾಫಿಟ್ ಬಂದಿರುತ್ತೆ. ಅದೇ ರೀತಿ ಹ್ಯಾರಡ್ಸ್ ಅನ್ನೋ ಒಂದು ಲಕ್ಸುರಿ ಬ್ರ್ಯಾಂಡ್ ನ MD ಹೇಳ್ತಾರೆ, "We love recession" ಅಂತ. ಹಾಗಿದ್ರೆ ಈ ಶ್ರೀಮಂತರು ಎಲ್ಲರಿಗೂ ಕಷ್ಟ ಇರೋ ಟೈಮಲ್ಲಿ ಇವ್ರು ಹೆಂಗ್ ದುಡ್ಡು ಮಾಡ್ತಾರೆ? ಹೆಂಗೆ ಅಂದ್ರೆ, ಇವ್ರು ವೆಯ್ಟ್ ಮಾಡ್ತಿರ್ತಾರೆ ಈ ತರ ಪ್ರಾಬ್ಲಮ್ ಬರೋಕೆ. ಈ ತರ ಪ್ರಾಬ್ಲಮ್ ಬಂದಾಗ ಏನಾಗುತ್ತೆ? ಎಲ್ಲಾ ಪ್ರೈಸು ಕಮ್ಮಿ ಆಗುತ್ತೆ, ಶೇರ್ ಪ್ರೈಸ್ ಕಮ್ಮಿ ಆಗುತ್ತೆ, ರಿಯಲ್ ಎಸ್ಟೇಟ್ ಪ್ರೈಸ್ ಕಮ್ಮಿ ಆಗುತ್ತೆ. ಅವಾಗ ಇವ್ರು ಏನ್ ಮಾಡ್ತಾರೆ? ಅದನ್ನ ಬಾರ್ಗಿನಲ್ಲಿ ಬೈ ಮಾಡ್ತಾರೆ. ಅದೇ ರೀತಿ ಎಷ್ಟೋ ಕಂಪ್ನಿಗಳು ಮುಳುಗೋಗೋ ಪರಿಸ್ಥಿತಿನಲ್ಲಿ ಬಂದಿರ್ತವೆ. ಅವಾಗ ಇವ್ರೇನ್ ಮಾಡ್ತಾರೆ? ಆ ಕಂಪ್ನಿಗಳನ್ನ ಒಳ್ಳೆ ಡೀಲಲ್ಲಿ ಬೈ ಮಾಡಿ ಅದನ್ನ ಟರ್ನ್ ಅರೌಂಡ್ ಮಾಡ್ತಾರೆ. ಒನ್ಸ್ ಎಲ್ಲ ನಾರ್ಮಲ್ ಆಗಕ್ಕೆ ಸ್ಟಾರ್ಟ್ ಆದ್ಮೇಲೆ ಇವರ ನೆಟ್ವರ್ತ್ ಸಡನ್ಲಿ ಮೇಲ್ ಹೋಗಕ್ಕೆ ಸ್ಟಾರ್ಟ್ ಆಗುತ್ತೆ. 2023-24ರಲ್ಲಿ UKಯ ಟಾಪ್ 5% ಜನಗಳ ಇನ್ಕಮ್ ಡಬಲ್ ಆಗಿತ್ತು. ಅದೇ ರೀತಿ ವಾರನ್ ಬಫೆಟ್ 2008ರ ಕ್ರೈಸಿಸ್ ಅಲ್ಲಿ ಸಖತ್ತು ಇನ್ವೆಸ್ಟ್ ಮಾಡಿ ದುಡ್ಡು ಮಾಡ್ತಾರೆ. 2020ಕ್ಕಿಂತ ಮುಂಚೆ ನಮ್ಮ ಗೌತಮ್ ಅದಾನಿಯ ನೆಟ್ವರ್ತ್ 10 ಬಿಲಿಯನ್ ಡಾಲರ್ ಇರುತ್ತೆ. ನೆಕ್ಸ್ಟ್ 2 ವರ್ಷದಲ್ಲಿ ಅದು 110 ಬಿಲಿಯನ್ ಡಾಲರ್ ಆಗುತ್ತೆ. 11 ಪಟ್ಟು ಜಾಸ್ತಿ ಆಗುತ್ತೆ. ಈವನ್ ಮುಖೇಶ್ ಅಂಬಾನಿದು ಅಷ್ಟೇನೆ. ಯಾಕಂದ್ರೆ ಇವ್ರು ನಮ್ಮ ಮಿಡಲ್ ಕ್ಲಾಸ್ ತರ ಕಷ್ಟ ಬಂದಾಗ ಓಡೋಗಲ್ಲ, ಎದುರಿಸಿ ಅದರಿಂದ ಉಪಯೋಗ ಪಡಿತಾರೆ. ನಿಮಗೆ ಈ ವಿಷಯ ಗೊತ್ತಿತ್ತಾ? ಕೆಳಗಡೆ ಕಾಮೆಂಟ್ ಮಾಡಿ.